ವಾಪು ಕಲಾವಿದರ ಸಂಘ ಈ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಆ, ಸತತವಾಗಿ ಪೌರಾಣಿಕ, ಸಾಮಾಜಿಕ, ಐತಿಹಾಸಿಕ ನಾಟಕಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಪ್ರಚಂಡ ರಾವಣ ಅಂತ ಒಂದು ಪೌರಾಣಿಕ ನಾಟಕವನ್ನು ನಾವು ಇಲ್ಲಿ ಪ್ರಸ್ತುತಪಡಿಸಿದ್ದೀವಿ. ಎಲ್ಲ ನಮ್ಮ ಹಿರಿಯ ಕಲಾವಿದರು, ಆ, ಹಳೆಯ ಕಲಾವಿದರನ್ನೆಲ್ಲ ಸೇರಿಸ್ಕೊಂಡು ಕಾರ್ಯಕ್ರಮ ಮಾಡಿದ್ವಿ. ಕಾರ್ಯಕ್ರಮ ಭಾರಿ ಚೆನ್ನಾಗಿ ಬಂತು. ಇನ್ನು ಮುಂದೂ ಸಹ ನಾವು ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ.
ಕಾರ್ಯಕ್ರಮ ಅಂದ್ರೆ ಎಷ್ಟು ಕಾರ್ಯಕ್ರಮ ಮಾಡಿದ್ರಿ ಸರ್? ಯಾವ್ಯಾವ ಕಾರ್ಯಕ್ರಮ ಮಾಡಿದ್ದೀರಿ?
ಕಾರ್ಯಕ್ರಮ ನಾವು ಸಾಮಾಜಿಕ ನಾಟಕ ಮಾಡಿದ್ದೀವಿ, ಪೌರಾಣಿಕ ನಾಟಕ ಮಾಡಿದ್ದೀವಿ, ಐತಿಹಾಸಿಕ ನಾಟಕ ಮಾಡಿದ್ದೀವಿ. ಆ, ಅದಲ್ದಲೆ ಜನಪದ ಗೀತೆ, ಸುಗಮ ಸಂಗೀತ ಆ, ಎಲ್ಲವನ್ನೂ ಆ, ಮಾಡ್ತಾ ಬಂದ ಬ- ಬರ್ತಾ ಇದ್ದೀವಿ.
ಹಾಂ. ಜನ ಜನ ಎಲ್ಲ ಎಷ್ಟು
ಕಲೆ ಕಲೆ ಸಂಸ್ ಕಲೆ ಸಾಂಸ್ಕೃತಿಕ ಸಂಸ್ಕೃತಿ ಉಳಿಸೋದಕ್ಕೋಸ್ಕರ ನಾವು ಆ, ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಜನ ಎಲ್ಲ ಎಷ್ಟು ಜನ ಸೇರಿಸಿದ್ರು?
ಆ?
ಜನ ಎಷ್ಟು ಜನ ಬಂದಿದ್ರು ಸರ್?
ಜನ ಇವತ್ತು ಒಂದು ನೂ- ನೂರು ನೂರ ಇಪ್ಪತ್ತೈದು ಜನ ನೋಡಿದ್ದಾರೆ.
ಎಲ್ಲ ಚಂದ್ರಣ್ಣ ಮೂಲೆಯಲ್ಲಿ ಇಟ್ಟಿದ್ದೀನಿ ನೋಡು, ಶಾಂಪೂ ಮತ್ತೆ ಕೊಬ್ಬರಿ ಎಣ್ಣೆ ನಿಂದು.
ಸರ್, ಕಾರ್ಯಕ್ರಮ ನೀವೇ ಮಾಡ್ತೀರಾ ಹ್ಯಾಂಡಲು ಬೇರೆ?
ನಾವೇ ನಾವೇ ಆಯೋಜನೆ ಮಾಡೋದು. ನಾನು ನಿನ್ನೆ ನಾನು ಪಾತ್ರ ಮಾಡಿದ್ದೆ, ಇವತ್ತು ನಾನು ಮಾಡೋಕ್ಕಾಗಿಲ್ಲ. ನಮ್ಮ ನನ್ನ ಗ- ಗೆಳೆಯ ಗೆಳೆಯರಾದ ನಾ- ನಾರಾಯಣ ಅವರು ಆ, ರಾವಣನ ಪಾತ್ರ ಮಾಡಿದ್ರು.
ಚಂದ್ರಶೇಖರ್.
ಚಂದ್ರಶೇಖರ್ ಅಂತ ಹೇಳಿ ಇವರು ಹಲವಾರು ಆಂಜನೇಯ ಪಾತ್ರಗಳನ್ನ ಸುಮಾರು ದಿನಗಳಿಂದ ಆ, ಮಾ- ಮಾಡ್ಕೊಂಡ್ ಬಂದಿದ್ದಾರೆ.
ಆಂಜನೇಯ ಪ್ರೇಮಿ ಸರ್.
ಎನ್ ಟಿ ಕೃಷ್ಣಪ್ಪ ಅಂತ ಹೇಳಿ ಇವರು ಹಳೆಯ ಪೌರಾಣಿಕ ಕಲಾವಿದರು, ಸುಮಾರು ನಲವತ್ತು ವರ್ಷಗಳಿಂದ ಈ ರಂಗದಲ್ಲಿದ್ದಾರೆ. ಸೊ ಅವರು ಸಹ ಎಲ್ಲ ಪೌರಾಣಿಕದ ಎಲ್ಲ ಪಾತ್ರಗಳನ್ನು ಮಾಡ್ತಾರೆ. ಕೃಷ್ಣ, ರಾಮ, ಆ, ಹಲವಾರು ಪಾತ್ರಗಳನ್ನು ಮಾಡ್ತಾರೆ. ಇವತ್ತು ನಮ್ಮ ಜೊತೆ ಇದ್ದು ನಮಗೆ ಸಹಕಾರ ಕೊಟ್ಟು ಈ ನಮ್ಮ ಸಂಸ್ಥೆ ಕಾರ್ಯಕ್ರಮ ಮಾಡೋದಕ್ಕೆ ಭಾರಿ ಅನುಕೂಲ ಮಾಡಿಕೊಂಡಿದ್ದಾರೆ. ಇದಲ್ಲದೆ ನಮ್ಮ ಜೊತೆ ಆ, ರಾಜಶೇಖರ್ ಅವರು, ಸುಮಾರು ಜನ ಇದ್ದಾರೆ. ಆ, ಇವ್- ಇವರೆಲ್ಲರೂ ನಮಗೆ ಸಹಕರಿಸಿದ್ದಾರೆ.
ಓಕೆ, ಹೇಳಿ ಸರ್.
ನಮಸ್ತೆ, ನನ್ನ ಹೆಸರು ವಿಜಯ್ ಮದಕರಿ ಅಂತ. ನಾನು ಗ್ರಾಮೀಣ ರಂಗಭೂಮಿಯಿಂದ ಬಂದಂಥ ಯುವಕ. ಗ್ರಾಮೀಣ ರಂಗಭೂಮಿಯಿಂದ ಸಾಮಾಜಿಕ ಮತ್ತು ಐತಿಹಾಸಿಕ ನಾಟಕಗಳು ಮಾಡ್ತಾ ಇದ್ದೆ. ಈ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದ ಮೇಲೆ ನನಗೆ ಪೌರಾಣಿಕ ರಂಗಭೂಮಿಯ ಎಲ್ಲ ಕಲಾವಿದರು ನನ್ನ ಅಣ್ಣ ತಮ್ಮಂದಿರ ಥರ, ನನ್ನ ತಂದೆ ತಾಯಿ ಥರ ಎಲ್ಲ ಪೌರಾಣಿಕ ಕಲಾವಿದರು ರವೀಂದ್ರ ಕಲಾಕ್ಷೇತ್ರಕ್ಕೆ ಇರ್ತಾರೆ ಇದ್ದಾರೆ. ಹಿರಿಯ ಪೌರಾಣಿಕ ಎಲ್ಲ ಕಲಾವಿದರು ನನಗೆ ಸ್ವಂತ ಮನೆಯ ಕುಟುಂಬ ಸದಸ್ಯನಾಗಿ ನನ್ನನ್ನು ಪ್ರೀತಿಯಿಂದ ಬೆಳೆಸಕ್ಕೆ ಹಚ್ಚಿದ್ರು. ಅವ್ರ ಜೊತೆಗೆ ನನ್ನ ಬೆರ್ತೆ. ಎಲ್ಲ ಪೌರಾಣಿಕ ಕಲಾವಿದರ ಸಹಕಾರದಿಂದ ಇವತ್ತು ನನಗೆ ಒಂದು ಪೌರಾಣಿಕ ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿ ಪ್ರಪ್ರಥಮವಾಗಿ ನಿನ್ನೆ ಬಣ್ಣ ಹಚ್ಚಿದ್ದೆ. ಅದು ಪ್ರಚಂಡ ರಾವಣ ಎಂಬ ಒಂದು ಅದ್ಭುತವಾದ ಪೌರಾಣಿಕ ನಾಟಕದಲ್ಲಿ ನಾನು ಪ್ರಪ್ರಥಮವಾಗಿ ಕಾಲಭೈರವ ಅಂತ ಪಾತ್ರ ಮಾಡಿದೆ. ಅದಕ್ಕೆ ನನಗೆ ಪೌರಾಣಿಕ ನೀನು ಮಾಡ್ತೀಯಾ, ಬಣ್ಣ ಹಚ್ಚಬೇಕು, ನೀನು ಮಾಡು ಅಂತೇಳಿ ನನಗೆ ಫುಲ್ಲು ಹೆಗಲಿಗೆ ಹೆಗಲು ಕೊಟ್ಟು ನಿಂತು ನನ್ನನ್ನು ಸಹಕರಿಸಿದ ನನ್ನ ಗೆಳೆಯ ಕೆ ಜೆ ನಾರಾಯಣ್ ಅವರು ಮತ್ತು ನನ್ನ ಸಹೋದರರಾಗಿರ್ತಕ್ಕಂಥ ಎನ್ ಟಿ ಕೃಷ್ಣಣ್ಣವರು, ನನ್ನ ರಾಜಶೇಖರಣ್ಣ, ನಮ್ಮ ಇನ್ನೊಬ್ಬ ಸಹೋ ಸಹೋದರ ಗೆಳೆಯರು, ಆಮೇಲೆ ನಮ್ಮ ಕೊಲ್ಲೂರು ಗುರುಗಳು, ಕೊಲ್ಲೂರು ಶ್ರೀನಿವಾಸ ಮಾಸ್ಟರ್ ಗುರುಗಳು, ಹಾಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿ, ಇಲ್ಲ ನೀನು ಮಾಡ್ತೀಯಾ, ಒಂದು ಪೌರಾಣಿಕದಲ್ಲಿ ಬಣ್ಣ ಹಚ್ಚು ಅಂತ ಹೇಳಿದರು. ಹಾಗಾಗಿ ಮೊಟ್ಟ ಮೊದಲನೇ ಬಾರಿ ಪ್ರಪ್ರಥಮವಾಗಿ ನಾನು ಪೌರಾಣಿಕದಲ್ಲಿ ಪ್ರಚಂಡ ರಾವಣ ನಾಟಕದಲ್ಲಿ ಒಂದು ಕಾಲಭೈರವ ಪಾತ್ರ ಮಾಡಿದ್ದೇನೆ.
ಕಲಾ ಸಂಘದವ್ರು ನಿಮ್ಮೆ ಮಾಡಿದರು, ಅದರಲ್ಲಿ ಪಾತ್ರ ಮಾಡಿದೆ. ಮತ್ತು ಎರಡನೇ ಬಾರಿ ಇವತ್ತು ಎರಡನೇ ದಿವಸ ಇದು ಪಾಪು ಕಲಾ ಸಂಸ್ಥೆಯಿಂದ ಪ್ರಚಂಡ ರಾವಣ ಇತ್ತು, ಅದರಲ್ಲೂ ಈಗ ಎರಡನೇ ಬಾರಿ ಪಾತ್ರ ಮಾಡಿದ್ದೇನೆ. ಹಾಗಾಗಿ ಸಮಸ್ತ ಈ ಕರ್ನಾಟಕದ ಪ್ರತಿಯೊಬ್ಬ ರಂಗಭೂಮಿ ಕಲಾವಿದರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ.